ಹಾಯ್ ಎಲ್ರಿಗೂ ನಮಸ್ತೆ and welcome back to the channel. Friends, ಈ ಲಾಗ್ ಬಂದುಬಿಟ್ಟು ಹಬ್ಬ ಆದಮೇಲೆ ಹೊಸ್ತಡ್ಕು ಮಾಡಿದ್ವಲ್ಲ ಆ ಲಾಗು, ಮಂಗಳವಾರದಲ್ಲಾಗು. ಸಾರಿ, ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ. ನನಗೆ ಪೀರಿಯಡ್ಸ್ ಇತ್ತು. ಪೀರಿಯಡ್ಸ್ ಇದ್ದಾಗ ನನಗೆ ಏನಂದ್ರೆ ಏನೂ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಸುಸ್ತಾಗ್ಬಿಡುತ್ತೆ, ಟಯರ್ಡ್ ಆಗ್ತೀನಿ. ಹಾಗಾಗಿ ನನಗೆ ವೀಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಇನ್ನು ಮಟನ್ ಚೀಟಿ ಹಾಕಿದ್ರಲ್ಲ, ಅದರಲ್ಲೇ 2 kg mutton ಮತ್ತು 2 kg ಚಿಕನ್ನ ಕೊಟ್ಟಿದ್ರು. ನಾನು ಚಿಕನ್ ಫ್ರೈನ ಮಧ್ಯಾಹ್ನನೇ ಮಾಡಿಬಿಟ್ಟು ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ.
ಇಲ್ಲಿ ಇದೆಯಲ್ಲ, ಇಷ್ಟು ಮಾತ್ರ ಇಷ್ಟು ಬರಬೇಕು.
1 kgಗೆ ಒಂದು 100 ಗ್ರಾಮ್ ಚರ್ಬಿ ಹಾಕಿದರೆ ಸರಿ. ಅದರಲ್ಲಿ ಇವಾಗ 2 kg mutton ಅಂತ ಅಂದರೆ 1 kg mutton ಇದ್ದರೆ ಇನ್ನೊಂದು kg ಚರ್ಬಿನೇ ಇದೆ. ಮಟನ್ ಚೀಟಿ ಹಾಕಿ ಅಪ್ಪ ಎಷ್ಟೆಲ್ಲ ಮೋಸ ಮಾಡ್ತಾರೆ, ಹಾಕ್ಲೇಬಾರ್ದು. ಇದೇ ಫಸ್ಟ್ ಟೈಮ್ ಹಾಕಿದ್ದು, ಫಸ್ಟ್ ಟೈಮ್ ಹಾಕಿ ಮೋಸ ಹೋದ್ವಿ ಅಲ್ವಾ? ಹಾಕ್ತೀರಾ ಇನ್ನೊಂದ್ಸರಿ ಮಟನ್ ಚೀಟಿ? ನಾನು ಸ್ಟಾರ್ಟಿಂಗೇ ಹೇಳ್ದೆ ಅದೆಲ್ಲ ಏನಕ್ಕೆ ಬೇಡ, ಆವಾಗಲೇ ತರ್ಬೋದಲ್ಲ, ಚೀಟಿ ಹಾಕಿ ತಗೊಳ್ಳೋ ಅವಶ್ಯಕತೆ ಏನು ಅಂತ. ನಿಮ್ಮ ಪಪ್ಪ ಕೇಳಲಿಲ್ಲ ಕಂದ, ಕೇಳಲಿಲ್ಲ ನಿಮ್ಮ ಪಪ್ಪ. ನನಗೆ ಮಟನ್ ತೊಳೆಯೋದು ಅಂದರೆ ಆಗಲ್ಲ, ಒಂಥರ ಅನಿಸುತ್ತೆ, ಅದು ಕೈಗೆಲ್ಲ ಜಿಡ್ಡು ಅಂಟ್ಕೊಳ್ಳುತ್ತಲ್ಲ. ನಾನು ಮಟನ್ ತಿನ್ನೋದು ಇಲ್ಲ, ಮಾಡಿಕೊಡ್ತೀನಿ ಅಷ್ಟೇ. ಹಾಗಾಗಿ ಅವ್ರ ಕೈಲೇ ತೊಳಸ್ತಾ ಇದ್ದೀನಿ. 1 kg ಚರ್ಬಿನೇ ಇದೆ, ಚರ್ಬಿ ತಿನ್ನೋದು ಯಾರು?
ಎಸೆಯೋದು ವೇಸ್ಟ್ ಅಷ್ಟೆ.
ಇನ್ನು ನನ್ನ ಮಗ ಮಟನ್ ಚೀಟಿನಲ್ಲಿ ಇದು ರೇಷನ್ ಕೊಟ್ಟಿದ್ರಲ್ಲ, ಅದರಲ್ಲಿ ಕಬಾಬ್ ಪೌಡರ್ ನೋಡಿಬಿಟ್ಟು ಅವತ್ತಿಂದ ಕಬಾಬು ಕಬಾಬು ಅಂತ ಹೇಳ್ಬಿಟ್ಟು ಮಾಡಿಕೊಡಿ ಅಂತ ಹಿಂಸೆ ಕೊಡ್ತಾನೆ ಇದ್ದ. ಹಾಗಾಗಿ ಅವನಿಗೋಸ್ಕರ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಪೀಸ್ಗಳನ್ನು ಎತ್ತಿ ಇಟ್ಟಿದ್ದೆ, ಚಿಕನ್ ಕಬಾಬ್ ಮಾಡಿಕೊಡೋಣ ಅಂತ. ಅವನು ನನ್ನಾಗೇನೆ ಮಟನ್ ಇಷ್ಟಪಡೋದಿಲ್ಲ, ತಿನ್ನೋದಿಲ್ಲ, ಚಿಕನ್ ಮಾತ್ರ ತಿಂತಾನೆ. ನಾನು ಕೂಡ ಅಷ್ಟೇ ಮಟನ್ ತಿನ್ನೋದಿಲ್ಲ. ಅದೇನೋ ಗೊತ್ತಿಲ್ಲ, ನನಗೆ ಮಟನ್ ತಿಂದರೆ ಏನೋ ಒಂಥರ ಅಲರ್ಜಿ ಥರ ಆಗುತ್ತೆ. ಹಾಗಾಗಿ ನನಗೆ ಅದು ಇಷ್ಟನೂ ಆಗಲ್ಲ, ತಿನ್ನೋದು ಇಲ್ಲ. ಇನ್ನು ಮಟನ್ ತೊಳೆಯೋದಕ್ಕೂ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನನ್ನ ಹಸ್ಬೆಂಡೇ ಬಂದುಬಿಟ್ಟು ಮಟನ್ ಎಲ್ಲ ತೊಳ್ಕೊಟ್ರು. ಇನ್ನು ಮಟನು ಚಿಕನು ಎರಡು ಜಾಸ್ತಿ ಇತ್ತಲ್ಲ, ಹಾಗಾಗಿ ಅಕ್ಕವ್ರಿಗೂ ಸಹ ಇಲ್ಲೇ ಊಟಕ್ಕೆ ಬನ್ನಿ ಅಂತ ಹೇಳಿದ್ದೆ. ಫಸ್ಟು ಸಾರೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕಿಂತ ಮುಂಚೆ ಕಬಾಬ್ಗೆ ಎಲ್ಲ ಮ್ಯಾರಿನೇಟ್ ಮಾಡಿಡೋಣ. ಮ್ಯಾರಿನೇಟ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಕಬಾಬು ಕ್ರಿಸ್ಪಿ. ಫಸ್ಟ್ ಇಲ್ಲಿ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾವು ನಮ್ಮಮ್ಮ ಹೇಗೆ ಮಾಡ್ತಾರೆ ಸಾಂಬಾರು ಅದೇ ರೀತಿಯಾಗಿ ಮಾಡೋದು. ಫಸ್ಟು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಅರಿಶಿನ, ಮೆಣಸು, ಜೀರಿಗೆ, ಒಂದು ಎರಡೇ ಎರಡು ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಚೂರು ಪುದೀನ, ಇದಿಷ್ಟನ್ನು ಹಾಕ್ಬಿಟ್ಟು ಒಂದೇ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ.
ಇನ್ನು ಮಟನ್ ತುಂಬ ಜಿಡ್ಡಿರೋದ್ರಿಂದ ಎಣ್ಣೆ ಜಾಸ್ತಿ ಹಾಕೋದಿಲ್ಲ, ಜಸ್ಟ್ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಅದು ಕೂಡ ಜಾಸ್ತಿನೇ ಅನಿಸುತ್ತೆ.
ಹೊಲಕ್ಕೆ ಹೋದ್ರೆ ಆಮೇಲೆ ನಾನು ಸುತ್ತೋಗ್ಬಿಟ್ಟು ನಾನು ಫ್ರೈ, ನಾನು ಕಬಾಬ್, ನಾನು ಸಾರಾಗ್ಬಿಡ್ತೀನ.
ಹೌದು.
ನಾನು ಇದಕ್ಕೆ ಜಂಪ್ ಮಾಡಿದ್ರೆ ನಾನು ಸಾಂಬಾರಾಗ್ಬಿಡ್ತೀನಿ.
ಹಾಂ, ಸಾಂಬಾರು ಹಾಕ್ಬಿಡ್ತೀಯ.
ಹೆಂಗ್ ಸಾಂಬಾರ್ ಆಗ್ಬಿಡ್ತೀನಿ?
ಹೆಂಗೆ ಅಂದರೆ?
ಹೆಂಗ್ ಸಾಂಬಾರು?
ಇಲ್ಲ. ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಏನು ಮಸಾಲೆ ರುಬ್ಕೊಂಡಿರ್ತೀವಿ ಅದನ್ನು ಹಾಕಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗಿಲ್ಲಿ ಮಟನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಟನ್ ಹಾಕ್ಕೊಂಡು ಇವಾಗಲೇ ಉಪ್ಪನ್ನು ಹಾಕ್ಕೋಬೇಕು, ಇಲ್ಲ ಅಂತಂದರೆ ಉಪ್ಪು ಸರಿಯಾಗಿ ಹಿಡಿಯೋದಿಲ್ಲ. ಉಪ್ಪಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಅದು ಚೆನ್ನಾಗಿ ಮಟನ್ ನೀರು ಬಿಡೋವರೆಗೂ ಅದರಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಉಪ್ಪು ಚೆನ್ನಾಗಿ ಇಟ್ಕೊಳ್ಳುತ್ತೆ, ಮಟನು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅಷ್ಟರಲ್ಲಿ ಬೇರೆ ಖಾರನೂ ರುಬ್ಕೋತೀನಿ. ಅದನ್ನೇನಕ್ಕೆ ತಗೊಂಡಿದ್ಯಾ ಬಂಗಾರ?
ಇಲ್ಲ.
ಹಾಂ, ಮಸಾಲ ಬಾಕ್ಸ್ ಏನಕ್ಕೆ ತಗೊಂಡಿದ್ಯಾ? ಎತ್ತಿಡಮ್ಮ, ಎತ್ತಿಡಕ್ಕಂದ. ಇನ್ನು ನನ್ನ ಮಗ ಕಬಾಬ್ ಆಯಿತಾ ಆಯಿತಾ ಅಂತ ಹೇಳ್ಬಿಟ್ಟು ಕಿಚನಲ್ಲೇ ನನ್ನ ಹಿಂದೆನೇ ಸುತ್ತುತ್ತಾ ಇದ್ದ. ಜೊತೆಗೆ ನಾನೇನಾದರೂ ಅಡುಗೆ ಮಾಡೋದ್ರ ಕಡೆ ಬ್ಯುಸಿ ಆದರೆ ಅವ್ನು ಕೆಳಗಡೆ ಏನಾದ್ರೂ ಸಿಕ್ಕರೆ ಅದನ್ನು ತೊಗೊಂಡು ಆಟ ಆಡ್ತಾ ಇರ್ತಾನೆ. ನಾನು ಅವನನ್ನು ತುಂಬ ಕಂಟ್ರೋಲ್ ಮಾಡೋದಕ್ಕೆ ಹೋಗೋದಿಲ್ಲ, ಏಕೆ ಅಂತಂದರೆ ಮಕ್ಕಳು ಆಟ ಆಡೋ ವಯಸ್ಸಲ್ಲಿ ಆಟ ಆಡಬೇಕಲ್ವ, ತುಂಬ ಕಂಟ್ರೋಲ್ ಮಾಡಿ ಇಟ್ಕೊಂಡಷ್ಟು ಅವರು ತುಂಬ ಆಟ ಮಾಡ್ತಾರೆ. ಇನ್ನು ಈ ಕಡೆ ಮತ್ತೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆ, ತೆಂಗಿನಕಾಯಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಚಕ್ಕೆ, ಜೊತೆಗೆ ಒಂದೆರಡು ಏಲಕ್ಕಿ ಮತ್ತು ನೀರನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ಇನ್ನು ಈ ಕಡೆ ಮಟನು ಅಷ್ಟೇ ಚೆನ್ನಾಗಿ ನೀರು ಬಿಟ್ಟಿದೆ, ಇದರಲ್ಲೇ ಒಂದು ಅರ್ಧ ಬೆಂದಿರುತ್ತೆ. ನಾನಿವಾಗ ಇದಕ್ಕೇ ಡೈರೆಕ್ಟಾಗಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ನಾವೇನಾದ್ರೂ ನೀರು ಹಾಕಿದ ಮೇಲೆ ಹಾಕಿದರೆ ಏನಾಗುತ್ತೆ ಅಂದರೆ ಗಂಟು ಗಂಟಾಗುತ್ತೆ, ಆವಾಗ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಹಂತದಲ್ಲಿ ಹಾಕೋದ್ರಿಂದ ಹೇಗೆ ಅಂತಂದರೆ ನೀರಲ್ಲಿ ಮಿಕ್ಸ್ ಮಾಡಿ ಹಾಕೋದು ಬೇಡ, ಹಾಗೇ ಡೈರೆಕ್ಟಾಗಿ ಹಾಕ್ಬೋದು. ಕೆಲವರು ಎಲ್ಲ ಮಸಾಲೆನೂ ಒಟ್ಟಿಗೆ ರುಬ್ಕೊಂಡು ಹಾಕ್ತಾರೆ, ನಾವು ಆ ರೀತಿಯೆಲ್ಲ ಈ ರೀತಿ ಎಲ್ಲನೂ ಸಪ್ರೇಟಾಗಿ ಹಾಕ್ಕೊಂಡು ಮಾಡೋದು. ನಮ್ಮಮ್ಮ ಹೇಗೆ ಮಾಡ್ತಾರೋ ಅದೇ ರೀತಿ ನಾವು ಮಾಡ್ಕೊಂಡ್ಬಂದಿದ್ದೀವಿ. ಏಕೆಂತ ಅಂದರೆ ಅವ್ರು ಮಾಡಿರೋ ಟೇಸ್ಟ್ ನಮಗೆ ತಿಂದು ತಿಂದು ಅದೇ ಅಡ್ಜಸ್ಟ್ ಆಗಿರುತ್ತೆ, ಹಾಗಾಗಿ ಅದೇ ಇಷ್ಟ ಆಗೋದ್ರಿಂದ ಅದೇ ರೀತಿಯೇ ಮಾಡ್ತೀವಿ. ಕಾಮನಾಗಿ ನಮ್ಮ ಹಾಸನ ಸೈಡ್ ಎಲ್ಲರೂ ಇದೇ ರೀತಿ ಮಾಡೋದು. ಇನ್ನು ತೆಂಗಿನಕಾಯಿ ಎಲ್ಲನೂ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನೂ ಹಾಕ್ಕೊಬಿಟ್ಟು ಜೊತೆಗೆ ಮನೆಯಲ್ಲೇ ಮಾಡಿಟ್ಟಿರ್ತಕ್ಕಂಥ ಗರಂ ಮಸಾಲನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಇನ್ನು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಬಿಟ್ಟು ಮತ್ತು ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿಬಿಟ್ಟು 2 ವಿಷಲ್ ಹಾಕಿಸ್ತೀನಿ ಅಷ್ಟೇ.
ಇನ್ನು ಸಾಂಬಾರಿಗೆ ಆ ಕಡೆ ವಿಷಲ್ ಹಾಕಿ ಇಟ್ಟಿದೆ. ಅವು ಸಾಂಬಾರು ಕೂಗೋ ಅಷ್ಟರಲ್ಲಿ ಈ ಕಡೆ ನನ್ನ ಮಗನಿಗೆ ಕಬಾಬು ಕೂಡ ರೆಡಿ ಮಾಡ್ಕೊಡೋಣ ಅಂತ. ಪಾಪ ಅವನಿಗೆ ತುಂಬ ಕ್ರೇವಿಂಗ್ಸ್ ಆಗಿತ್ತು ಅಂತ ಅನ್ಸುತ್ತೆ, ಬಂದು ಬಂದು ಕೇಳ್ತಾನೇ ಇದ್ದ. ಸಂಭ್ರಮ್, ಏನಿದು ನೋಡಿ?
ಸರಿ ಕೊಡಿ.
ಏನಿದು?
ಕಬಾಬು.
ಬೇಡವಾ?
ಬೇಕು.
ಅವೆಲ್ಲ ಏನಕ್ಕೆ ನೋಡಿ, ಎಲ್ಲ ಏನಕ್ಕೆ ಈಗ ಅರ್ಬಿಟ್ಟಿದೀಯಾ? ಹ್ಯಾಂಡ್ ವಾಶ್ ಮಾಡ್ಕೊಬರೋಕು, ನಾನು ಎತ್ತಿಡ್ತೀನಿ, ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಬ. ಹ್ಞೂ, ಎಸ್, ಹ್ಯಾಂಡ್ ವಾಶ್ ಮಾಡು ಬಾ. ಹ್ಯಾಂಡ್ ವಾಶ್ ಮಾಡಿಕೊಂಡು. ನನಗೆ ಗೊತ್ತು ನಿನಗೆ ಕಬಾಬ್ ನೋಡಿ ಖುಷಿ ಆಯಿತು ಅಂತ. ಹ್ಞೂ, ತಗೋ ನ್ಯಾಪ್ಕಿನ್ ತಗೋ, ವೈಪ್ ಮಾಡ್ಕೊ. Kebab, you like kebab? ಹ್ಞೂ, how much?
ಕುತ್ಕೊಂತೀನಿ.
ಇಲ್ಲೇ ಕುತ್ಕೊಂಡು ತಿಂತೀಯಾ? ಹ್ಞೂ ಸರಿ, ಇಲ್ಲೇ ಕುತ್ಕೊ. ಅಯ್ಯೋ ಅಯ್ಯೋ ಅಯ್ಯೋ. Shall I bring water? Shall I bring water? ಹ್ಞೂ, ಹೇಗಿದೆ ಟೇಸ್ಟು? ಚೆನ್ನಾಗಿದೆಯಾ? ಇಷ್ಟನಾ ಕಬಾಬು? ಕಾಟ ಕೊಟ್ಟು ಮಾಡಿಸ್ಕೊಂಡಿದ್ದಾನೆ, ಕಬಾಬ್ ಬೇಕು ಕಬಾಬ್ ಬೇಕು. ಏನು ಕಬಾಬ್ ಅದು? ಬೆಳ್ಳುಳ್ಳಿ ಕಬಾಬ್ ಅಲ್ಲ ಅದು, ಓನ್ಲಿ ಕಬಾಬ್.
ಕಬಾಬ್.
ಹ್ಞೂ, ಇರು, ವಾಟರ್ ತರ್ತೀನಿ, ತಿನ್ನು. ಮೂಳೆ ಸೈಡಿಗಿಡು ಆಯಿತಾ? ಪ್ಲೇಟಲ್ಲೇ ಸೈಡ್ಗಿಡು.
ಮೂಳೆ ಇಲ್ಲೇ ಸೈಡಿಗಿಲ್ಲ.
ಹೌದು. ಬಿಸಿ ಇದೆಯಾ? ಬಿಸಿ ಇದೆಯಾ? ಇಲ್ಲ ಕಂದ, ತಣ್ಣಾಗಿದೆ. ಇನ್ನು ಅವನಿಗೆ ಕಬಾಬ್ ಮಾಡಿ ತಿನ್ನಲಿಕ್ಕೆ ಅಂತ ಕೊಟ್ಬಿಟ್ಟು ನಾನು ಈ ಕಡೆ ಮುದ್ದೆನೂ ಮಾಡ್ಕೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲಿ ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಕೂಡ ಆಗಿತ್ತು. ಇನ್ನು ಮುದ್ದೆ ಒಂದು ಮಾಡ್ಕೊಳ್ಳೋಣ. ಇನ್ನು ಅಕ್ಕವ್ರು ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತಂದರು. ಹಾಗಾಗಿ ಮುದ್ದೆ ಹೇಗೆ ಅಂತಂದರೆ ಬೇಸಿಗೆ ಆಗಲಿ ಚಳಿಗಾಲ ಆಗಲಿ ಮಳೆಗಾಲ ಆಗಲಿ ಬಿಸಿ ಬಿಸಿಯಾಗೇ ತಿನ್ನಬೇಕು. ತಣ್ಣಗಾಗಿದ್ದಾಗ ತಿಂದರೆ ಏನೋ ಒಂಥರ ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಎಲ್ಲ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡೋಣ, ಇಲ್ಲ ಅಂತಂದರೆ ತಣ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆನೂ ಮಾಡ್ಕೊಂಡು ಇವಾಗ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ.
ನಮಗೆ ಹೇಗೆ nonveg ಅಂತ ಅಂದರೆ, nonveg ಮಾಡಿದಾಗ ನಾವು ಏನೇ ಬಿರಿಯಾನಿ ಬೇರೆ ಏನೇ ವೆರೈಟೀಸ್ ತಿಂದ್ರೂ ಮುದ್ದೆ ಊಟ ಮಾಡಿದಷ್ಟು ತೃಪ್ತಿ ಕೊಡೋದೇ ಇಲ್ಲ. ನಮ್ಮ ಕಡೆ ನೀವು ಯಾರನ್ನೇ ಕೇಳಿ nonveg ಅಂತ ಅಂದರೆ ಮುದ್ದೆ ಇರಬೇಕು, ಮುದ್ದೆ ಇದ್ರೇ nonveg ತಿಂದಂಗೆ ಆಗೋದು, ಇಲ್ಲ ಅಂತಂದರೆ ತಿಂದಂಗೆ ಆಗಲ್ಲ ಅಂತ ಹೇಳ್ತಾರೆ. ಬರೀ nonveg ಗೆ ಮಾತ್ರ ಅಂತಲ್ಲ, ನಮ್ಮ ಸೈಡೆಲ್ಲ ಪ್ರತಿದಿನ ಮುದ್ದೆ ಇರಲೇಬೇಕು. ಒಂದು ಟೈಮ್ ಆದ್ರೂ ನಾವು ಮುದ್ದೆ ತಿಂದೇ ತಿಂತೀವಿ. ಇನ್ನು ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆಯನ್ನು ತೊಳೆದಿದ್ದೆ. ಅಷ್ಟರಲ್ಲಿ ಅಕ್ಕ ಅವರು ಬಂದರು. ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ. ನನ್ನ ಮಗಂಗೆ ನಾನು ಆಲ್ರೆಡಿ ಸ್ವಲ್ಪ ಅವನು ಕಬಾಬ್ ತಿಂದಿದ್ನಲ್ಲ, ಊಟ ಜಾಸ್ತಿ ತಿನ್ನಲಿಲ್ಲ, ಒಂದೆರಡು ತುತ್ತೇನೋ ಅನ್ನ ತಿಂದ. ಸರಿ, ಅವ್ನು ಎಷ್ಟು ತಿಂತಾನೆ ಅಷ್ಟೇ ತಿನ್ನಲಿ, ಫೋರ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಇವಾಗ ಬೇಸಿಗೆ ಬೇರೆ ಆಗಿರೋದ್ರಿಂದ ಫೋರ್ಸ್ ಮಾಡಿ ತಿನ್ನಿಸಿದ್ರೆ ಮಕ್ಕಳು ವಾಮಿಟ್ ಮಾಡ್ಕೊಳ್ಳೋದೆಲ್ಲ ಮಾಡ್ತಾರೆ, ಮತ್ತು ಡೈಜೆಷನ್ ಕೂಡ ಸರಿ ಆಗೋದಿಲ್ಲ. ಇನ್ನು ನಾನು ಊಟಕ್ಕೆ ಬಡಿಸ್ತಾ ಇದ್ದರೆ ಅವನು ಕೂಡ ಅಷ್ಟೇ ನೀರು ತೊಗೊಬಂದು ಕೊಡೋದು, ಆನಿಯನ್ನು ಕುಕುಂಬರೆಲ್ಲ ಕೊಡೋದು ಎಲ್ಲ ಮಾಡ್ತಾಯಿದ್ದ. ಅವನು ಎಲ್ಲವನ್ನು ಕಲಿತಾ ಇದ್ದಾನೆ, ನನಗೂ ಕೂಡ ಖುಷಿ ಆಗುತ್ತೆ ಅವನು ಈ ರೀತಿ ಮಾಡೋದು ನೋಡಿ. ಅದ್ರ ಜೊತೆಗೆ ಅವನು ಏನು ಹೇಳ್ತಾ ಇದ್ದ ಅಂತಂದರೆ, ಎಲ್ರಿಗೂ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಆಯಿತಾ ಅಂತ ಹೇಳ್ತಾ ಇದ್ದ. ಓಕೆ ಗೈಸ್, ಇದಾಗಿತ್ತು ನನ್ನ ಒಂದು ಪುಟ್ಟ ಲಾಗ್. ನಿಮಗೇನಾದರೂ ಈ ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗ್.